ಅಂದ್ರೆ ನಮಗೆ ಮಾರ್ಕಂಡೇಯ ಜೀವನವನ್ನು ನೋಡೋದ್ರಲ್ಲಿ ನಮಗೆ ಒಂದು ವಿಚಾರವನ್ನು ಗೊತ್ತಾಗತ್ತೆ. ಯಾಕೆಂದ್ರೆ ಅವ್ರ ತಂದೆಯವರು ತುಂಬಾ ಮಹರ್ಷಿಗಳು, ಜಪವನ್ನು ಮಾಡಿ ಸ್ವರ್ಗದಲ್ಲಿ ನಡೀತಿರುವಂತ ಒಂದು ಸಭೆಗೆ ಹೋಗ್ಬೇಕು ಅಂತ ಹೊರಡ್ತಾರೆ. ಅಲ್ಲಿ ಸಭೆಯಲ್ಲಿ ಇವರಿಗೆ ಪ್ರವೇಶವನ್ನು ಕೊಡಲ್ಲ. ಅದೇ ಸಂದರ್ಭದಲ್ಲಿ ಅವರ ಹೆಂಡತಿ ಋಷಿಪತ್ನಿಯಾದಿರೋ ಆ ತಾಯಿ ಭೂಲೋಕದಲ್ಲಿ ಅಡುಗೆ ಇತ್ಯಾದಿಗಳೆಲ್ಲ ನಾವು ಮಾಡ್ಕೊಂಡಿರ್ತಾರೆ. ಅಲ್ಲಿಗೆ ಋಷಿಪತ್ನಿಗಳೆಲ್ಲ ಬರ್ತಾರೆ. ಅವರು ನಾವು ನಿತ್ಯ ಅನುಷ್ಠಾನಗಳೆಲ್ಲ ಮುಗಿಸ್ಕೊಂಡು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀವಿ, ನಮಗೆ ದೇವತಾರ್ಚನಕ್ಕೆ ಊಟಕ್ಕೆ ಇತ್ಯಾದಿಗಳಿಗೆಲ್ಲಾನು ವ್ಯವಸ್ಥೆ ಮಾಡಿ ಅಂತ ಕೇಳ್ತಾರೆ. ಕೇಳಿದ ಸಂದರ್ಭದಲ್ಲಿ ಅದೇ ನೀವು ಬರೋದೇ ನಮಗೆ ಮಹಾಭಾಗ್ಯ ಅಂತ ಹೇಳಿ ಅವರು ಅಡುಗೆ ಇತ್ಯಾದಿಗಳೆಲ್ಲವನ್ನು ಮಾಡಿ ಸಿದ್ಧವನ್ನು ಮಾಡಿರ್ತಾರೆ. ಆ ಋಷಿಪತ್ನಿಗಳೆಲ್ಲ ಓಡಾಡ್ಕೊಂಡು ಇವ್ರ ಮನೆಗೆ ಬರ್ತಾರೆ. ಬಂದ ತಕ್ಷಣ ಅವ್ರು ಏನ್ ಹೇಳ್ತಾರೆ, ನಾವುಗಳೊಬ್ಬರೇ ಊಟ ಮಾಡೋದಲ್ಲ, ನಿಮ್ಮ ಮಕ್ಕಳನ್ನು ಕೂಡ ಕರೀರಿ ಅಂತ ಹೇಳ್ತಾರೆ. ಆಗ ಋಷಿಪತ್ನಿ ಹೇಳ್ತಾರೆ, ಮಾರ್ಕಂಡೇಯ ತಾಯಿ, ನಮ್ಗೆ ಇನ್ನ ಸಂತಾನ ಇಲ್ಲ.